ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮತದಾನ ಅದು ಶ್ರೇಷ್ಠವಾದ ದಾನ. ಬಹುಶಃ ನಾವು ದೇಶದ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾ ಮತದಾನದಿಂದನೇ ಹಿಂದುಳಿದೀವಿ ಅಂತಂದ್ರೆ ಖಂಡಿತವಾಗಿಯೂ ನಾವು ದೇಶದ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹಕ್ಕಿರೋದಿಲ್ಲ. ಎಲ್ಲ ವಿಚಾರವನ್ನು ಕಡ್ಡಾಯಗೊಳಿಸ್ತಾರೆ. ಆದ್ರೆ ನನ್ನ ವಿಚಾರ ಏನು ಅಂತಂದ್ರೆ, ಇನ್ನು ಮುಂದೆ ಮತದಾನವನ್ನ ಕಡ್ಡಾಯಗೊಳಿಸಿದರೆ ಮಾತ್ರ ದೇಶದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯದ. ಬಹಳಷ್ಟು ಜನ ವಿದ್ಯಾವಂತರು ಮತದಾನದಿಂದ ಹಿಂದುಳಿತಾರೆ. ಮತದಾನ ಬಂತು ಅಂದ್ರೆ, ಚುನಾವಣೆ ಬಂತು ಅಂದ್ರೆ ಪ್ರವಾಸಕ್ಕೆ ಹೋಗ್ತಾರೆ. ಬಹುಶಃ ಅದ್ ಮಾಡಬಾರ್ದು. ಮತದಾನವನ್ನ ಮಾಡಿ ದೇಶದ ಅಭಿವೃದ್ಧಿಗೆ ನೀವೆಲ್ಲ ಸಹಕಾರಿ ಆಗ್ಬೇಕು. ನಾವಂತೂ ಮತದಾನದ ಹಕ್ಕು ಬಂದಾಗಿನಿಂದಲೂ ಇವತ್ತಿನವರೆಗೂ ಒಂದು ಸಾರಿನೂ ಕೂಡ ನಾವು ತಪ್ಪಿಸಿಲ್ಲ.
ಎಲ್ಲ ಮತದಾರ ಪ್ರಭುಗಳಲ್ಲಿ ವಿನಂತಿ, ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನು ಮಾಡಿ. ಸಮಗ್ರ ಭಾರತದ ಅಭಿವೃದ್ಧಿ, ದೇಶದ ರಚನೆ ಇವೆಲ್ಲವೂ ಕೂಡ ಆಗಬೇಕಾಗಿತ್ತು ಅಂದರೆ ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಆದ್ಯ ಕರ್ತವ್ಯ ಮತದಾನ ಮಾಡುವುದು. ಸರ್ಕಾರದ ರಚನೆ, ಅಭಿವೃದ್ಧಿಗಳ ಕೈಂಕರ್ಯ ಇವೆಲ್ಲ ಸಾಗಬೇಕಾಗಿತ್ತು ಅಂದರೆ ಪ್ರತಿಯೊಬ್ಬರು ಕೂಡ ಮತದಾನವನ್ನು ಕಡ್ಡಾಯವಾಗಿ ಮಾಡಬೇಕು. ಪ್ರಜಾಪ್ರಭುತ್ವದ ಈ ಒಂದು ಹಬ್ಬದಲ್ಲಿ ಮತವೇ ನಮ್ಮ ದೇಶದ ಅಭಿವೃದ್ಧಿಯ ಮೂಲ ಅಡಿಪಾಯ. ದೇಶ ಕಟ್ಟುವುದಕ್ಕಾಗಿ ಮತ ಎಂಬ ಇಟ್ಟಿಗೆಯೇ ಮೂಲ ಅಡಿಪಾಯ ಆಗಿದೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಇದೊಂದು ಭಾರತದ ತಾಯಿ ರಾಷ್ಟ್ರಪ್ರೇಮದಲ್ಲಿ, ರಾಷ್ಟ್ರವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮತದಾನ ಮಾಡೋಣ. ಎಲ್ಲರಿಗೂ ಮತದಾನ ಮಾಡಲು ತಿಳಿಸ್ಬೇಕು, ತಾವು ಕೂಡ ಮತದಾನ ಮಾಡಬೇಕು. ಸಮಗ್ರ ಭಾರತದ ಅಭಿವೃದ್ಧಿಗೆ ಮೂಲ ಮಂತ್ರವೇ ಮತದಾನ. ತಾವೆಲ್ಲರೂ ಮಾಡ್ರಿ ಅಂತ ಈ ಮೂಲಕ.